ನದಿಗೆ ನೀರು ಬಿಟ್ಟರು, ತೆಲಂಗಾಣಕ್ಕೆ ನೀರು ಬಿಟ್ಟರು. ಅವಾಗ ಯಾಕೆ ಬಿಟ್ರಿ ಅಂತ ಕೇಳಲೇ ಇಲ್ಲ. ಅದನ್ನು ಕೂಡ ವಿರೋಧ ಪಕ್ಷದವರಾಗಿ ನಾವು ಅದನ್ನ ಹೋರಾಟ ಮಾಡಿ ಕೇಸಿ
ಅನ್ನ ನೀಡೋರೆ ನನ್ನೋರು,
ನಮ್ಮ ರಾಜುಗೌಡರು ಹೋಗಿ ಒತ್ತಾಯ ಮಾಡಿದ್ರು.
ನೆರಳು ನೀಡೋರೆ ನನ್ನೋರು, ಅನ್ನ ನೀಡೋರೆ ನನ್ನೋರು, ನೆರಳು ನೀ
ಎಲ್ಲರೂ ಕೊನೆ ಭಾಗದ ರೈತರು ಹಚ್ಚಿದ್ದಾರೆ. ಮೇನ್ ಮೇಜರ್ ಈಗ ಸದ್ಯಕ್ಕೆ ಮಾರ್ಚಲ್ಲಿ ಬಿಸಿಲು ಜಾಸ್ತಿ ಇರ್ತದೆ, ಈಗ ನೀರು ಬೇಕ್ರಿ. ಈಗ ಅವರು ಕಡಿಮೆ ಮಾಡ್ಯಾರ ಅವಧಿ. ಈಗೇನು ನೀರು ಬಿಡ್ತಾರಲ್ರಿ 8 ದಿನ, ಕೊನೆ ಭಾಗದ ರೈತರಿಗೆ.
ಕಂಟಿನ್ಯೂ ಮಾಡಿ ಅದೇ 6 ದಿನ ಕಂಟಿನ್ಯೂ ಮಾಡಿದ್ರೆ ಅದು ಟೇಲೆಂಟ್ ಇದ್ದವ್ರಿಗೆ ಗೊತ್ತಾವ. 6 ದಿನ ಬಂದ್ ಮಾಡಿದ್ರೆ ಮತ್ತೆ ಬಿಟ್ಟಿಂದ ಎದಾಗಿದ್ದಾಗ ಇಟ್ಕೊಂತಾರ, ಅವ್ ಟೇಲೆಂಟ್ ಅದಾರ ಒಣಗಿ ಹೋಗ್ತಾವ, ಏನ್ ನೀರು ಬಿಟ್ರು ಬಿಡ್ಲಾರ.
ಬರೀ ನೀರು ಬಂದಿಲ್ಲ, 50% ರೈತರಿಗೂ ನೀರು ಮುಟ್ಟಿಲ್ಲ. ಇಷ್ಟು ದಿನ 80% ಗೇಟ್ ಇದ್ದವು, ಈಗ 60% ಮಾಡ್ರ ಗೊತ್ತೈತಿಲ್ಲ, ಕಡಿಮೆ ಐತಿಲ್ಲ ಕ್ಯಾನಲ್ಕ, ಅದನ್ನ 80% ಮಾಡ್ಬೇಕು, ಕಂಟಿನ್ಯೂ ನೀರು ಕೊಡ್ಬೇಕು. ಈಗೇನ್ ಮುಂದೆ
ಅವೆಲ್ಲ ಸರ್ಕಾರಕ್ಕೆ ಎಲ್ಲರೂ ಕೂಡಿ ರೈತರು ಎಲ್ಲರೂ ಒತ್ತಾಡ ಒಕ್ಕಟ್ಟಾಗಿ ಆ ಡಿ.ಕೆ. ಶಿವಕುಮಾರ್ ಅವ್ರ ಮನೆಗೆ ಹೋಗಿ ಮುತ್ತಿಗೆ ಹಾಕ್ಯಂದು ಹೊಡೆಯಂತ ಕೆಲಸ ಮಾಡಮ್ರಿ. ಸಿದ್ದರಾಮಯ್ಯ ಆಯ್ತು, ಡಿ.ಕೆ. ಶಿವಕುಮಾರ್ ಆಯ್ತು, ನಮಗ್ ನೋಡ್ರಿ ರೈತರಿಗೆ ನಾವು ಕೇಳೋದೇನಂತಂದ್ರ ನಮ್ಗೆ ಅದು ಫ್ರೀ ಕೊಡ್ರಿ, ಇದು ಫ್ರೀ ಕೊಡ್ರಿ, ಅದು ನಮ್ಗೆ ಬೇಕಾಗಿಲ್ಲ. ರೈತರಿಗೆ ಏನ್ ಬೇಕು? ನೀರು, 12 ತಾಸು ಕರೆಂಟ್, ರೈತರಿಗೆ ದಾರಿ, ಎಲ್ಲರಿಗೂ ದಾರಿ ನೀರು ಕೊಟ್ಟಂತಂದ್ರ ಅವ್ರಿಗೆ ನಾವು ಹೋಗಿ ಊಟ ಹಾಕಂತ ಕೆಲಸ ನಾವು ಮಾಡ್ತೀವಿ. 12 ಫ್ರೀ ಕೊಟ್ಟು ನಮಗೇನು ಬೇಕಾಗ್ಯದ? ನಮಗೆ ಬೇಕಾದ್ದು ನೀರು, ದಾರಿ, 12 ತಾಸು ಕರೆಂಟ್ ಇಷ್ಟು ಕೊಟ್ಟರೆ ಸರ್ಕಾರಕ್ಕೆ ನಾವು ಊಟ ಹಾಕಂತ ಕೆಲಸ.
ರೈತರಿಗೆ ಆಗಿರೋ ಅನ್ಯಾಯಗಳು ಏನಂತ ಕೇಳಿದ್ರೆ ಇವೆಲ್ಲ ಗ್ಯಾರಂಟಿಗಳಿಂದ ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಯಾರ. ಅದಕ್ಕೆ ಏಟು ರೊಕ್ಕನ ಹಾಕವಲ್ರಿ. ಈಗ ನೀರಿಂದ ಹೆಂಗಾಗ್ಯದ ಅಂತ ಹೇಳಿದ್ರೆ ಇದು ಲಾಸ್ಟಿಂದ.
ನೀ ರೈತರಲ್ಲಿದ್ದ ನೀವು ಶಾಸಕರಾಗಿದ್ದು ಒಂದಾನ ಒಂದು ಸ್ಟೇಟ್ಮೆಂಟ್ ಯಾಕೆ ಕೊಡ್ಲಿಲ್ಲ? ಓಟ್ ಹಾಕ್ಸೋಕಷ್ಟೇ ನೆನಪು ಬರ್ತದ, ಉಳ್ಕಿ ಟೈಮ್ನಾಗ ಇವ್ರು ಸಾಯಲ್ ರೊಕ್ಕ ಬದುಕಲ್ ರೊಕ್ಕ ಅಂದ್ರೆ ಹೆಂಗ ಗತಿ? ಇಲ್ಲಿದ್ದಂಥ ಎಲ್ಲ ಮುಖಂಡರಾಗಿರ್ಬೋದು, ರೈತಾಪಿ ಎಲ್ಲರೂ ನಾವು ತಿಳ್ಕೊಬೇಕು, ಯಾರು ಸುಮಾರ ಯಾರು ಚಲೋ ಅಂತ ಹೇಳಿ. ಒಂದಾನ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಾಗಿತ್ತಲ್ಲ, ಕೌಂಟ್ರ್ ಕೊಡ್ಬೇಕಾಗಿತ್ತು. ಇವ್ರು ಕರೆ ಹೇಳ್ಯಾರ, ಸುಳ್ಳು ಹೇಳ್ಯಾರ, ಹಳ್ಳಕ್ಕೆ ನೀರು ಕಳಿಸ್ಯಾರ ಅಂತ ಕೇಸಿ ಇವರು ಸ್ಟೇಟ್ಮೆಂಟ್ ಬಂದ್ಮೇಲೆ ನೀವು ಕೌಂಟರ್ ಕೊಡ್ಬೇಕಾಗಿತ್ತು. ಅಲ್ಲಿ ಇವರೆಲ್ಲ ಧರಣಿ ಕೂಡಾರ, ಅವರು ಹೆಂಗ ನೀವು ನೀರು ಕೇಳಾರ ಹೆಂಗ್ ಬಿಟ್ರಿ, ನಮ್ಮ ಜನ ಸಾಯ್ತಾರೆ ಇಲ್ಲಿ ಅಂತೇಳಿ ಅವರೇ ಬಂದು ಡ್ಯಾಮಿನ ಮುಂದೆ ಧರಣಿ ಕೊಡ್ಬೇಕು. ಆ ಕೆಲಸ ಮಾಡಿದ್ರೆ ನಾವು ಶಬ್ಬಾಸ್ಗಿರಿ ಕೊಡ್ತೀವಿ. ಅದೆಲ್ಲ ಬಿಟ್ಟಿಗೆಸಿ ಸನ್ಮಾನ್ಯ ರಾಜಗೌಡರು ಬಿದ್ದಾರೆ ಅಧಿಕಾರದಾಗಿಲ್ಲ, ಅವ್ರು ಹೋಗಿ ಸ್ಟೇಟ್ಮೆಂಟ್ ಕೊಡ್ತಾರ ರೈತರ ಪರವಾಗಿ. ನೀ ಗೆದ್ದಿಯಲ್ಲಪ್ಪ, ನೀನು ಬಂದ್ಗೆ ಸ್ಟೇಟ್ಮೆಂಟ್ ಕೊಡ್ಬೇಕು, ನೀವು ಹೆಂಗ್ ಬಿಟ್ರಿ ಅಂತ ನೀವು ಸರ್ಕಾರ ಕೇಳ್ಬೇಕಾಗಿತ್ತು. ಇವತ್ತೇನಪ್ಪ ಅಂದ್ರೆ ನೀರು ಬಿಡಕತ್ತೀವಿ.
ಮಾಡಿದರು. ಈ ನೀರು ಬಿಡ್ತಕ್ಕಂಥ ನೀರಿನಲ್ಲಿ ಅಂಶಗಳು ಕಮ್ಮಿ ಮಾಡಿ ಕೇರಿ ಇವತ್ತು ನಮಗೆ ರೈತರಿಗೆ ಮೋಸ ಮಾಡಿ ಟೆಲೆಂಟಿಗಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸರ್ಕಾರದಲ್ಲಿ ಟೆಲೆಂಟಿಗಿರ್ತಕ್ಕಂಥ ರೈತರು ಖುಷಿಯಿಂದ ಇದ್ದರು. ಇವತ್ತು ಅದು ಯಾವುದೋ ಒಂದು ಕಾರಣದಿಂದ ನಮಗ ವಂಚಿತರ ಆದಿವು ನಾವು ಇವತ್ತು.
ಏನ್ ಮಾಡ್ತಾರ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಈ ಅನ್ನ ಬೆಳೆ ನಿಲ್ಲಿಸ್ಬಿಟ್ರಂದ್ರೆ ಊಟ ಏನು ಮಾಡ್ತಾರೆ? ನಾನು ಸತತವಾಗಿ ಮುಖ್ಯಮಂತ್ರಿಯವ್ರಿಗೂ ಲೆಟರ್ ಬರೆದೆ, ನೀರಾವರಿ ಸಚಿವರಿಗೂ ಲೆಟರ್ ಬರೆದೆ, ದಯವಿಟ್ಟು ಏಪ್ರಿಲ್ 15 ತನಕ ನೀರು ಬಿಡ್ರಿ ಅಂತೇಳಿ ಬರ್ದಾಗನು ಅದಕ್ಕೆ ನಮ್ಗೆ ರಿಪ್ಲೈನೂ ಬರಲಿಲ್ಲ, ಏನು ಮಾಡಲಿಲ್ಲ. ಬಹಳ ಜನ ಏನ್ ತಿಳ್ತಾರೆ, ನಾವು ಅಧಿಕಾರದಾಗಿದ್ದಾಗ ಏ ಇಲ್ಲ ವಿರೋಧ ಪಕ್ಷದವ್ರು ಸ್ಟ್ರೈಕ್ ಮಾಡ್ತಾರೆ ಬಿಡು, ಹೆಂಗಿದ್ರು ನಮ್ಗೆ ಯಾಕಂತ ನಾವು ರೈತರು ತಿಳಿತೀವಿ. ಅವ್ರ ಅಧಿಕಾರದಾಗಿದ್ದ ಏ ರಾಜಗೌಡ ಮಾಡಿ ಬಿಡ್ತಾನೆ ಬಿಡು ನಮ್ಗೆ ಯಾಕಂತ ತಿಳಿತೀವಿ. ಇಲ್ಲಿ ರಾಜಗೌಡನು ಸಾಯಂಗಿಲ್ಲ, ಅಧಿಕಾರದಾಗಿದ್ದವರು ಸಾಯಂಗಿಲ್ಲ, ಸಾಯದ ರೈತರು ಸಾಯ್ತೀವಿ. ರಾಜಗೌಡ ತಪ್ಪು ಮಾಡಿದಾಗ ರಾಜಗೌಡ ತಪ್ಪು ಮಾಡ್ಯಾನ ಅಂತ ಬೈಬೇಕು, ಅವ್ರು ತಪ್ಪು ಮಾಡಿದಾಗ ಅವ್ರು ತಪ್ಪು ಮಾಡ್ರ ಅಂತ ಬೈಬೇಕು. ಅದು ನಾವ್ ಯಾರು ಮಾಡ್ತಾನೆ ಅಲ್ಲ. ಮತ್ತೆ ಅಧಿಕಾರಿಗಳಿಗೆ ಅಂದ್ರೆ ರೈತರಂದ್ರೆ ಭಯನೂ ಇಲ್ಲ ನಮ್ಮ ಅಧಿಕಾರಿಗಳಿಗೆ. ಗೇಟ್ ಇಳಿಸಿ ಇಳಿಸಿ ನೋಡಿ ಏನ್ ಮಾಡ್ತಾ ಮಾಡಿಕೆ ಅಂತಾರೆ. ಯಾರೋ ರವಿಕುಮಾರ್ ಅಂತ AWN executive engineer, ಅವನಿಗೆ ಬಹಳ ಕೇಳಕತ್ತೀನಿ. ಓ ರವಿಕುಮಾರ, ನಿನಗೆ ಒಂದು ಈ ವೇದಿಕೆ ಮುಖಾಂತರ ನಿನಗೆ ಒಂದು ಮಾತು ಹೇಳಕ್ ಇಚ್ಛೆ ಪಡ್ತೇನೆ. ಕರ್ಸಕ್ ಅಧಿಕಾರ ಇಲ್ಲಪ್ಪ, ಕಸ್ಕೊಂಡಿರ್ ಏನ್ ಮಾಡ್ತಿ? ಆ ಹಲ್ಲು ಕಿತ್ತದ ಏನ್ ಹಾವಿಗೆ ಹಲ್ಲು ಕಿತ್ತದ ಹಾವಾದಂಗ ಆಗಿವಿ. ನಾವ್ ಅಧಿಕಾರದಾಗ ಹೆಂಗಿದ್ದಂಗ ಮಾತಾಡಿದ್ರೆ ಗಿಡಕ್ ಜೊತೆ ಆಗ್ತಿದ್ವಿ. ಬರೇ ನೀರು ಮಿನಿಸ್ಟ್ರಿಗೆ ಬರೇ ಫೋನ್ ಮುಖಾಂತರ ಹೋಗಿ ಸರ್ ನೀರ್ ಬಿಡ್ರ ಅಂದ್ರೆ ಪಾಪ ಗೋವಿಂದ ಕಾರಜೋಳ ಸರ್ ಬಂಗಾರದಂತ ಮನುಷ್ಯ ಅಲ್ಲಿಂದ ನೀರ್ ಬಿಡಂತ ಕೆಲಸ ಮಾಡಿದ. ಯಾವತ್ತರ ಒಂದರ ಸ್ಟ್ರೈಕ್ ಮಾಡಿದ್ರ ಹೋಗಿ ಒಂದ್ಸರಿ ಸಾವುಕಾರ ಎಲ್ಲಾರು ನಾವು ನೀವು ಕಲ್ತು ಒಂದ್ 10 ಗಾಡಿ ತಗೊಂಡ್ ಹೋದಾಗ ಬೊಂಬಾಯಿ ಅಣ್ಣದಂಗ ನೀರ್ ಬಿಟ್ರ. ಯಾರ ಹೇಳ್ತಾ ಅಂತ ಎಲ್ಲಾರು ಹೋದ್ರೆ ಏ ಅಲ್ಲಿ ಬಿಟ್ಟು ನೋಡಿ ಏನ್ ಮಾಡಿಕೆ ಅಂತ ಒಂದು ಮಾತು ತಿಳ್ಕಾರ ಅಧಿಕಾರಿಗಳೇ, ನಿಮ್ಗೆ ಈ ಮುಖಾಂತರ ಒಂದು ಎಚ್ಚರಿಕೆ ಕೊಡ್ತಾನೆ. ರೈತರು ಬೆಳೆದು ಮಾಲ್ ತಿಂದೆ ನಿಮಗೆ ಸೊಕ್ಕಿರ್ಬೇಕಂದ್ರ ರೈತರು ಏನ್ ಕವಳಿ ಬೆಳಿತಾರಲ್ಲ, ಬೆಳೆ ಒಣಗ್ಸೋದ್ ಹೆಂಗ್ ಒಣಗಿಸ್ತಾರ? ಏನ್ ಸ್ಪೂನ್ಯಾಗ ಒಣಗಿಸ್ತಾರನ್? ಏನಯ್ಯ ಪೋರ್ಕು ಸ್ಪೂನ್ಯಾಗ ಒಣಗಿಸ್ತಾರನ್? ರೈತರು ಹೆಂಗ್ ಒಣಗಿಸ್ತಾರ ಬೆಳೆ ಬೆಳೆದ ಮೇಲೆ? ಎದ್ರಲೆ ಕಾಲಿಲೆ ತಿಕ್ಕಿ ಒಣಗಿಸ್ತಾರ. ಆ ಕಾಲಿಲೆ ತಿಕ್ಕಿ ಒಣಗಿಸಿದ ರೈತರ ಮಾಲ್ ತಿಂದು ನಿನಗೆ ಸೊಕ್ಕಿರ್ಬೇಕ, ನಮ್ ರೈತರಿಗೆ ಎಷ್ಟು ಇರ್ಬಾರ್ದು ನೆನ್ಪಿಟ್ಗಾರ ನೀವು. ಏನ್ ಹುಡುಗಾಟಿಗೆ ತಿಳಿದ್ರೆ ಯಾರಾದ್ರೂ ಫೋನ್ ಮಾಡೋಣ, ಏಯ್ ಅವ್ರು ಏನ್ ಮಾಡ್ತಿ ಮಾಡಿಕೆ ಅನ್ನೋದು, ಅವ್ರ ಫೋನ್ ಕಟ್ ಮಾಡೋದು, ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋಗೋದು, ಇವೆಲ್ಲ ಬಿಟ್ಬಿಡ್ರಿ. ನೀರೇನ್ ಬಿಡ್ಬೇಕು, ರೈತರಿಗೆ ಕೊಡ್ಬೇಕಾಗ್ತದೆ. ಇವತ್ತು ರೈತರು ಸಿಟ್ನೆ ನಮಗೂ ಒಂದು ಬೈತಾರ, ನಾವು ಅನ್ಸಬೇಕಾಗ್ತದೆ. ಯಾಕಂದ್ರೆ ಅಧಿಕ ರೈತರ ಅವರು ಬೆಳೆದಂತ ಮಾಲಿಂದ ನಾವು ಪಗಾರ ತಿಂತೀವಿ. ನಮಗ್ ಪಗಾರ ಎಲ್ಲಿಂದ ಬರ್ತದ? ಬೇರೆ ಕಡೆಯಿಂದ ಬರ್ತದ? ಇಲ್ಲ. ರೈತರು ಬೆಳೆದ ಮೇಲೆ ಮಾಲಿಂದ ನಮಗ್ ಬರೋದು. ರೈತರು ಬೆಳೆದ್ರೆ ಇವತ್ತು ಎಲ್ಲರೂ ಜನ ಸಾರ್ವಜನಿಕ ಟ್ಯಾಕ್ಸ್ ಕಟ್ಟಿದಾಗ ನಮಗ್ ಪಗಾರ ಬರೋಂತ ಕೆಲಸ ಆಗ್ತದೆ. ಮತ್ತೆ ಅವ್ರದೇ ತಿಂದು ಅವ್ರಿಗೆ ಗುರ್ರ ಅನ್ನೋದು ಈ ಸಂಪ್ರದಾಯ ಬಿಟ್ಟು ಬಿಡ್ರಿ. ಇನ್ಮ್ಯಾಲ ನೀವು ರೈತರು ಅಂತವ್ರು ಯಾರೇ ಮಾತಾಡಿದ್ರ ಸೀದಾ ನೀವು ಊರನ್ನವ್ರು ಕಲಿಬೇಕು, ಸೀದಾ ಆಫೀಸ್ಗೆ ಹೋಗಿ ಕುಂದ್ರಬೇಕು. ಏ ಹೋಲ್ ಬಿಡು, ನಿಂಗಣ್ಣಗ್ ಬೈದ ನನಗೇನಂತ ಕುಂದ್ರದು, ದೇವಣ್ಣಗ್ ಬೈದ ನಮಗೇನಂತ ಕುಂತ ಅಂದ್ರ ಎಲ್ಲರೂ ಹಿಂಗೆ ಮಾಡ್ಕೊಂಡ್ ಕುಂದಿರ್ತಾರೆ. ಇಲ್ಲೇ MLA ಅಂದ್ರೇನು ನಿಮ್ ಕೆಲಸ ಮಾಡಂತ ಸೇವಕ, ಅಧಿಕಾರಿಗಳು ಅಂದ್ರೆ ನಿಮ್ ಕೆಲಸ ಮಾಡಕ ಸೇವಕರು, ಅವರೇ ನಿಮ್ ಮಾಲಕರಾದಂಗ ಆಗ್ಬಿಟ್ಟಾರ. ಅದೇ ಬಿಜಾಪುರ ಭಾಗದಾಗ ಮಾತಾಡ್ಲಿ ಇವ್ರಿಗೆ ಗೋಟೆನೆ ಕುಂದ್ರಸ್ತಾರೆ.
ಈಗ 2.5-3 ಫೂಟ್ ಆಲ್ರೆಡಿ ಐತಾರೆ ಲಿಫ್ಟ್.
ನೀನ್ ಯಾರಿಗೆ ಕೇಳ್ತಾರೆ ಹೇಳು? ಒಂದ್ ಎರಡು ಮಂದಿ ಹೋತ್ರಪ್ಪ. ನೀನ್ ಕನ್ಯಾಳಾಗ ನೀರ್ ಬಂದಿಲ್ಲ ಅಂದ್ರೆ ಎಷ್ಟ್ ಜನ ಹೋತ್ರಿ?
10-15 ಮಂದಿ ಹೋಗಿ ನೋಡ್ರಿ.
ಮತ್ತೆ ಅವ್ರಿಗೇನ್ ಬ್ಯಾನ್ ಇರ್ತಾನ?
ಮತ್ತೆ 1 ಫೂಟ್ ಐತನ್ರಿ ಒತ್ತಂತ್ರ.
ಒಂದ್ ಕೇಳು, ನೀವ್ ಎಷ್ಟ್ ಜನ ಹೋಗ್ತೀರ ಅಲ್ಲಿ ಕನ್ಯಾಲ್ದಾಗ? ರೈತರು ಎಷ್ಟಿದ್ರಿ?
1000 ಮಂದಿ.
ಯಾಕ್ ಬಿಡು, ಏ ನನ್ನ ಹೊಲ ಹಾಳಾದ್ರೆ ಚಿಂತೆ ಇಲ್ಲ, ಮಾಸ್ತರ್ ಹೊಲ ಹಾಳಾಗ್ಯದ ಬಿಡು ಅಂತ ಹಂಗ ಸಮಾನ ಪಟ್ಟಗಳು ನಾವ್ ಅದೀವಿ. ಹಂಗಿದ್ದಾಗ ಇವ್ ರೈತರು ಇದು ಮಾಡೇ ಮಾಡ್ತಾರ. ಏ ನಮ್ತನ ಬರಂಗಿಲ್ಲ, ತಾವು ತಾವು ಜಗಾಡಿ ಬಿಡ್ತಾರಂತ ಈ ಅಧಿಕಾರಿಗಳಿಗೆ ಮೈಯಾಗ ಸ್ವಲ್ಪ ತಿಂಡಿ ಜಾಸ್ತಿ ಆಗ್ಬಿಟ್ಟದ.
ನಿಮ್ದು ಒಂದೇ ಫೋನ್ ಕಾಲಿಗೆ 8 ದಿನ ಕಂಟಿನ್ಯೂ ನೀರು ಬಂದ್ರಿ ನಮ್ಗೆ.
ನೀನ್ ಹಿಂಗೇನು ಎಲ್ಲರೂ ನನಗೆ ಫೋನ್ ಹಚ್ಚಿ ಅಂತ ನಿಮ್ಮ ಕೆಲಸ ನೀವು ಮಾಡ್ರಿ. ನನಗೆ ಈಗ ನನಗೂ ನೀವು ರೆಸ್ಟ್ ಕೊಟ್ರಿಲ್ಲ, ನಾನು ಹೊಲಕ್ಕೆ ದುಡಿಯಕ್ಕೆ ಇಟ್ಕೊಂಡಾಗ ನಾನು ನಿಮ್ಗೆ ಸರಿಯಾಗಿ ದುಡ್ದನಿ. ಈಗ ರೆಸ್ಟ್ ಕೊಟ್ರಿ, ಈ ಪರಿಸ್ಥಿತಿ ಬಂದದ. ಈ ಗೆದ್ದವ್ರಿಗೆ ಪಾಪ, ಈ ಗೆದ್ದವ್ರ ಪಾಪ ಉಸು ಹೊಡೆದ್ ಬಿಟ್ರೆ ಅವ್ರಿಗೆ ಬೇರೆ ಚಿಂತೆನೇ ಇಲ್ಲ. ಅವ್ರು ಬೇರೆ ಬಗ್ಗೆ ಚಿಂತೆ ಮಾಡ್ತಾರ? ರೈತರ ಬಗ್ಗೆ ಯಾವ ತರ ಒಂದು ಕಾಳಜಿ ಮಾಡ್ಯಾರ? ರೈತರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ? ಎಷ್ಟು ಜನ ಇದು ಮಾಡಕತ್ತಂತಿದಾರ. ಸುಮ್ನೆ ಅಲ್ಲಿ ಹೋಗಿ ಒಂದ್ ನಾಲ್ಕು ಜನ ಲೆಟರ್ ಕೊಡಿಸಿದಂಗಲ್ಲ. ಬಂದು ಈಗ ರೈತರಿಗೆ ಏನ್ ಸಮಸ್ಯೆ ಆಗ್ಬೇಕು, ಆ ಸಮಸ್ಯೆ ಬಗೆಹರಿಸಂತ ಕೆಲಸ ಮಾಡ್ಬೇಕು. ಈಗನು ಏನಾದಲ್ಲ, ಈ ನೀರು ಬಿಟ್ಟಾರಲ್ಲ, ಹೆಸರಿಗೆ ಅಷ್ಟೇ ಬಿಡಕತ್ರ ಮುತ್ತೆ ಮೂಗಿಗೆ ತುಪ್ಪ ವರ್ಷಿಲ್ಲ, ಮೊಣಕೈಗೆ ತುಪ್ಪ ವರ್ಷಾರ, ವಾಸನೆನೂ ಬರಂಗಿಲ್ಲ. ಬೇರೆ ಮೂಗಿಗೆ ತುಪ್ಪ ವರ್ಷ ವಾಸನೆ ಬರ್ತತ್ತು, ಇದು ಮೊಣಕೈಗೆ ತುಪ್ಪ ವರ್ಷಾರ. ಈಗ ನೋಡ್ರ, 8,000 ಕ್ಯೂಸೆಕ್ಸ್ ನೀರಾವ, ಎಲ್ಲಿ ಬರಕತ್ತವ? ಯಾನ್ ಇದಕ್ ಬರ್ತಾವ? ಈಗ ನಾವು ನಾಳಿದ್ದು ಯಾಕೆ ಮುಂದೂಡ ನಮ್ರೆ ಮಾತಾಡಿದ್ರ ಅಂತಂದ್ರ, ನಾಳೆನು ನಾವು ಮಾಡಿದ್ರೆ ಏನ್ ಅನ್ಸ್ತದ? ಇಲ್ಲ, ರಾಜುಗೌಡ್ರು ಮನವಿ ಕೊಟ್ರ, ಈಗ 6ನೇ ತಾರೀಕು ತರ ನೀರ್ ಬಿಡಕತ್ರ, ಹೊಟ್ಟಿ ಕಿಚ್ಚಿಗೆ ಸ್ಟ್ರೈಕ್ ಮಾಡಿದ್ರು ನೋಡಂತ ಅಂತ. ಅದಕ್ಕೆ ಈ ಸ್ಟ್ರೈಕ್ ನಾನು ಕ್ಯಾನ್ಸಲ್ ಮಾಡ್ತಲ್ಲ, ಮುಂದೂಡ. ಎದಕ್ ಮುಂದೂಡಕತ್ತೀವಪ್ಪ ಅಂದ್ರ, 4 ದಿನದಾಗ ನಿಮ್ಗೆ ಅನುಭವ ಬರ್ತದ. ನಿಮ್ ಹೊಲಕ್ ನೀರ್ ಬರ್ಲಾರ್ದಾಗ ಅವಾಗ ನಿಮಗ್ ಗೊತ್ತಾಗ್ತದ.
ಈ ನೀರ್ ನಿಮ್ ಹೊಲಕ್ಕಂತೂ ಮುಟ್ಟಂಗಿಲ್ಲ. ಇವತ್ ನಾನು ಏನು ಮಾತಾಡಿದ್ರು ಕೆಲವೊಂದ್ ಜನ ಹೇಳ್ತಾರ, ಹೊಟ್ಟಿ ಕಿಚ್ಚಿಗೆ ರಾಜುಗೌಡ ಸೋತನಂತ ಮಾತಾಡಕತ್ತಾನಂತ ಹೇಳ್ತಾರ. ಏನ್ ಸೌಕರ್? ಅಲ್ಲಲ್ಲ, ಇಲ್ಲ ಇದ್ದದ ಪರಿಸ್ಥಿತಿ ಏನಂತೆ ಸೌಕರ್? ಸುಮ್ಮನೆ ಒಂದ್ ನಿಮಿಷ ತಡೀರಿ, ಮುಂದೂಡ್ಲಿ ಅಂತಂತಲ್ಲ, ನಿನ್ಗೆ ಯಾವಾಗ ಮಾಡ್ಬೇಕು ಅವಾಗ ಮಾಡ್ಬೇಕಾಗ್ತದ. ನಿನ್ನ ನೀವು ಯಾವಾಗ ಮಾಡ್ಬೇಕು? ಈಗ 4 ದಿನ ನಿಮ್ಮ ನೀರ್ ಬಿಡ್ತಾರ, ನಿಮ್ಮ ಹೊಲಕ್ ಮುಟ್ಟಂಗಿಲ್ಲ. ರಾಜುಗೌಡ್ರೆ, ನಮ್ ರೈತರು ಹೇಳ್ತೀನಲ್ಲ, ನಾನ್ ರೈತರಿಗೋಸ್ಕರ ಏನ್ ಮಾಡಕ್ಕೂ ಸಿದ್ಧರಿದೀವಿ. ರೈತರಿಗೋಸ್ಕರ ಏನ್ ಮಾಡಕ್ಕೂ ನಾವು ಸಿದ್ಧರಿದೀವಿ. ನೀವು ಇವತ್ತಿನ ದಿನ ನಾನು ರಾಜುಗೌಡ್ರೆ ಇವತ್ತಿನ ದಿವಸ ನೀವು ನಮ್ ಜೊತೆಗೆ ಇರ್ಬೇಕಂತಂದಾಗ ನಿಮಗಿಂತ ಮುಂದೆ ನಾವು ಯಾವತ್ತು ನಾವು ಇದ್ದೇ ಇರ್ತೀವಿ ಅನ್ನೋದು ನಿಮ್ ಮುಖಾಂತರ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ನೀವ್
ರಾಜಗೌಡನ ಅಪ್ಪಂದಲ್ ಡ್ಯಾಮ್ ನಮ್ಮ ಅಪ್ಪಂದಂದ ಡಿ ಕೆ ಶಿವಕುಮಾರ.
ಯಾ ನೋಡ್ರಪ್ಪ, ಅವತ್ತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಎಲ್ಲಿ ದೇವತ್ಕಲಾಗ ಏನ್ ಹೇಳಿದ್ರು? ಏ ರಾಜುಗೌಡ, ನಾನ್ ಅದೀನಿ ಮಂತ್ರಿ, ನಾನ್ ಅದೀನಿ ಸಿದ್ದರಾಮಯ್ಯ ಸಾಹೇಬನ ಮುಖ್ಯಮಂತ್ರಿ, ನಾ ನೀರ್ ಬಿಟ್ರ ಬಿಡ್ತೀನಿ, ಇಲ್ಲಂದ್ರೆ ಏನ್ ಅರ್ಕಂತಿ ಅರ್ಕ ಅಂತ ಹೇಳ್ದ.
ಅರ್ಕಂತ್ರಿ ಈಗ ಅರ್ಕೊ ನಡಿ ಹೋಗಿ ಆಫೀಸ್ ಓದಿಗೆ ನವಲ್ಗುಂದ್ ನರ್ಗುಂದಾಗ ಆಯ್ತಿಲ್ಲ ಹಂಗೆ ನಾವೆಲ್ಲ ತೇರತ್ವಿ ಒಂದು ಸರಿ ಸಾಕ.
ಯಾರ ಆಫೀಸಿಗೆ ಹೆಚ್ಚು ಏನ್ ಮಾಡ್ತಾರೆ
ನೀವು ಒಬ್ರು ಗಾಡಿ ತಗೊಂಡ್ ಹೋದ್ರ ಆಗಲ್ರಿ ಅದು.
ದೊಡ್ಡ ಅಯ್ಯೋ ಆಗದಲ್ಲ, ಊರ್ ಮಂದಿನ ಹೋಗ್ಬೇಕು ಎಲ್ಲ ತಾಲೂಕು ಮಂದಿ.
ಇದಕ್ಕೊಂದು ಅಪಪರಿಚಯ. ಈಗ ಹೋಗಿ ರಾಜಲ್ಲ ನೀರ್
ನೋಡ್ರಿ, ಅಲ್ಲ ನರಗುಂದು ನವಲ್ಗುಂದು ರೈತರೇ ಬ್ಯಾರೆ, ಮಂಡ್ಯ ರೈತರೇ ಬ್ಯಾರೆ, ನಮ್ಮ ರೈತರೇ ಬ್ಯಾರೆ.
ಇಲ್ಲಿ ರೈತರು ಬೇರೆ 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 ಬರೋರೇ ಬರ್ತಾರೆ, ಇಲ್ಲಿ ಬರ್ಲಾರ್ದಾರು ಹಿಂಗೆ.
ರೈತರ ಕಮ್ಮಿ ಲೀಡರ್ ಬಾಳ
ನಮ್ಮ ರೈತರು ಯಾರ ಹೊಲಕ್ ನಮ್ಮ ಹೊಲಕ್ ನೀರ್ ಬರ್ಲಿಕ್ಕಂದ್ರ ಬೇಜಾರ್ ಆಗಲ್ಲ, ಬಾಜು ಹೊಲ್ದನಿಗೆ ಬರ್ಲಿಕ್ಕ ಖುಷಿ ಆಗ್ತದೆ.
ಅಲ್ಲ ಬಂದಷ್ಟು ಮಂದಿ ಬರ್ಲಿ
ಆ ಅಸೂಯೆ ಪದ್ಧತಿ ಎಲ್ಲಿವರೆಗೆ ನಮಗ್ ಹೋಗಂಗಿಲ್ಲ ಅಲ್ಲಿವರೆಗೆ ನಾವು ಉದ್ಧಾರ ಆಗಂಗಿಲ್ಲ. ಯಾವತ್ತು ನಾವು ರೈತರು ಸ್ವಲ್ಪ ಕಲಿಬೇಕಾಗ್ತದೆ, ನಾವೆಲ್ಲ ಒಗ್ಗಟ್ಟಾಗಿ ಇರ್ಬೇಕಾಗ್ತದೆ. ಇವತ್ತು ನಾನು ಯಾವ್ದು ಬ್ಯಾನರ್ ಹಾಕಿ ಇದು ಬಿಜೆಪಿ ಅಂತ ಕರೆದಿಲ್ಲ, ಇವತ್ತು ರೈತರದೇ ಅಂತ ಕರೆದೇನಿ. ಈಗೇನು ಈ ಹೋರಾಟ ಮಾಡಿ ನೀರು ಬಿಡಿಸಿದಂದ್ರೆ ಏನ ಬರೇ ಬಿಜೆಪಿ ಕಾಂಗ್ರೆಸ್ ಅವ್ರ ಹೊಲಕ್ ಬರ್ತದೆ? ಎಲೆಕ್ಷನ್ ಇರತ್ತಾನೆ, ಎಲೆಕ್ಷನ್ ಆದ್ಮೇಲೆ ಎಲ್ಲ ರೈತರು ಒಂದೇ. ಅದಕ್ಕೆ ಇವತ್ ನೀವೆಲ್ಲರೂ ಕುಂತು ನೀವೇನ್ ನಿಂತ್ರಿ ಅದನ್ನ ಮಾಡಕ್ ನಾವು ಸಿದ್ಧರದೀವಿ.
ಸರ್. 23 ಕರ ಮಾಡಮ್ ತಗೋರಿ, 23 ಬಂದ್ ಮಾಡಿದಾಗ ಮಾಡಮ್ಮ, ಕಂಟಿನ್ಯೂ ಮಾಡ್ರಂತ, ಕಂಟಿನ್ಯೂ ಮಾಡಂತೇಳಿ ಮಾಡಮ್ಮ. ಅವಾಗ ಏನು ಖರ್ಚಾಗ್ತದೆ ನಿಮ್ಮ ಟ್ಯಾಕ್ಟ್ರ್ ತೊಗೊಂಬರ್ತು ಪೂಜೆಟೆ
ಈಗ ಒಂದು ಮನವಿ ಕೊಡ್ಬೇಕ್ರಿ. ಈಗ 23 ಅದಲ್ಲ, ಅದನ್ನೇ ಕಂಟಿನ್ಯೂ 31 ತನ ಹರಿಸಿಬಿಡ್ರಿ ಅಂತ ಹೇಳಿ ಮನವಿ ಕೊಡಮು.
ಹರ್ಸ್ಬೇಕಂತ ಮನೆ ಕೊಡ ಮೊನ್ನೆ 23ಲಿದ್ದ ಕಂಟಿನ್ಯೂ ಮಾಡಂತ ಕೊಡಮು.
31ರ ತನ ಕೊಡ್ಲಿ ಅವ್ರನ್ನ. ಅದ ಮನವಿ ಕೊಡಮು, ಮನವಿ ಕೊಡೋದ್ರಿ.
ಸರ್ ಒಂದು 2 ಕೋಟಿ ಅನುದಾನ ಉಳ್ತದೆ.
ಹಾ, ಮುಂದೆ
ಕಂಟಿನ್ಯೂ 30 ದಿನ ಕೊಡಬೇಕಲ್ಲ, ಕಂಟಿನ್ಯೂ 23ರಿಂದ 31 ತನಕ ಕೊಟ್ಟು.
ನೋಡ್ರಿ, 6 ದಿನ ಕಂಟಿನ್ಯೂ ಕೊಟ್ರು ನಮ್ಗ ಏಪ್ರಿಲ್ 10ರ ತನ ನೀರ್ ಬೇಕೇ ಬೇಕು ಅಂದಾಗ ರೈತರು ಉಳಿತಾರ.
ಹೌದೌದು, ಕರೆಕ್ಟ್.
ಏಪ್ರಿಲ್ 10ರ ತನ ಕಂಟಿನ್ಯೂ, ಏಪ್ರಿಲ್ 10ರ ತನ ನೀರ್ ಬಿಟ್ರೆ ಮಾತ್ರ ರೈತರು ಉಳಿತಾರೆ. ಟೇಲೆಂಟ್ ಎಲ್ಲ ಸ್ಟಾರ್ಟಿಂಗ್ ವರೆಗೂ ಬರಂಗಿಲ್ಲ.
ಮಂದಿ ಕಲ್ತಾರ, ಒಂದು ನಿರ್ಣಯ ಮಾಡಿ ಒಂದು ಡೇಟ್ ಮಾಡಿ ಒಂದು ಮೆಮೊರಂಡಮ್ ಕೊಡಮ್ಮ.
ಹಂಗಲ್ಲ, ಇಲ್ಲಿ ನೋಡ್ರಿ, ಒಂದ್ ನಿಮಿಷ ಇಲ್ಲಿ ಕೇಳ್ರಿ ಎಲ್ಲಾರು. ನಾಳೆ ಕೆಲವು ಜನ ಮುಖಂಡರು ಹೋಗಿ ನಾರಾಯಣಪುರಕ್ಕೆ ಹೋಗಿ ನಮಗ್ ನೀರು ನೀವು ಕಂಟಿನ್ಯೂ ಹರಿಸ್ಬೇಕು, ಕಂಟಿನ್ಯೂ ಹರಿಸಲಿಕ್ಕಂತಂದ್ರ ನಮ್ಮ ರೈತರಲ್ಲಿ ಸಾಯ್ತಾರ, ಈ ನೀರು ಅಲ್ಲೆಲ್ಲಿ ಗೇಟ್ಗಳಿಗೆ ಏನ್ ಬಂದ್ ಮಾಡಕತ್ತಾರ, ಈ ಅಧಿಕಾರಿಗಳು ಏನ್ ದಿಮಾಕ್ನಾಗ ಮಾತಾಡಕತ್ತಾರ, ಅವ್ರ ವಿರುದ್ಧ ಕ್ರಮ ತಗೊಂಡು ಮೊದಲು ರೈತರಿಗೆ ಗೌರವ ಕೊಡುವಂತ ಕೆಲಸ ಮಾಡ್ರಿ ಅಂತೇಳಿ ನಾಳೆ ಕೆಲವೊಂದ್ ಜನ ಮುಖಂಡರು ಹೋಗಿ ನಾವು ಮೆಮೊಡಮ್ ಕೊಡಮ್ರಿ. ಏನ್ರಿ ಎಲ್ಲಪ್ಪಣ, ನಾಳೆ ಹೋಗಿ ಕೆಲವು ಜನ ಮುಖಂಡರು ಹೋಗಿ ಮೆಮೊಡಮ್ ಕೊಡಮ್ರಿ. ಕೇಳಪ್ಪ, ಸುಮ್ನೆ ಬಡ ಬಡ ಒಬ್ರಿಬ್ರು ಮಾತಾಡ್ತಾರೆ, ಹೊಲ ಇರ್ಲಾರ್ದವ್ರು ನೀವು ಸುಮ್ನೆ ಕೇಳ್ರಿ.
ಆ ಟ್ಯಾಕ್ಟರ್ ತಗೊಂಡು ಮಾಡೋ ಒಂದಷ್ಟು ಮಂದಿ ನೀರ್ ಬರ್ತದ್ದು ಯೂರಿಯಾ ಕೆಡಿಸಿದ್ರ.
ಈಗ ನಿಮ್ಗ ಒಂದ್ ಅರ್ಥ ಮಾಡ್ಕ್ಯಾರ, ಇಲ್ಲಿ ಹೊಟ್ಟಿ ಕಿಚ್ಚಿಗೆ ಮಾತಾಡಂಬೇಡ್ರಿ, ಇಲ್ಲಿ ಯಾರ ಕೆಲ್ಸಕ್ಕೆ ಆಗಕ್ ಮಾತಾಡಮ್. ಈಗ ಅವತ್ ನಾಳೆ ಟ್ರ್ಯಾಕ್ಟರ್ ತಗೊಂಡು ಹೋಗ್ತೇವನ, ಒಂದು ಕಾಜಿಗರ ಅಂತ ತಿಳ್ಕರೆ, ಅಂಜಿಕಿಗರ ಅಂತ ತಿಳ್ಕರೆ, 6ನೇ ತಾರೀಕುವರೆಗೆ ನೀರು ಬಿಡಕತ್ತಾರ. ಏನ್ರ 6ನೇ ತಾರೀಕು ನೀರು ಅನೌನ್ಸ್ ಮಾಡಿರ್ಲಿಕ್ಕಂದ್ರೆ ನಾಳೆ ಅಲ್ಲೋಲ್ ಕಲ್ಲೋರ್ನೇ ಆಗ್ತಿತ್ತದ.
10ನೇ ತಾರೀಕು ತನಕ ನೀರು ಬಿಡ್ಲಿಲ್ಲಪ್ಪ ಅಂತಂದ್ರೆ ಅವಾಗ ನಾವು ಸ್ಟ್ರೈಕ್ ಇಟ್ಕೊಂತೀವಿ ಅನ್ನಂಥದ್ದು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ. 10ನೇ ತಾರೀಕು ತನಕ ನೀರು.
ಇವತ್ತು ನಿಮ್ ಕರೆದ ಉದ್ದೇಶನೇ ಇಷ್ಟೇ ಅಣ್ಣ, ನೀವೇನ್ ಹೇಳ್ತೀರ ಅದನ್ನ ಕೇಳ್ಬೇಕಂತ ಕರೆದಿವಿ.
10ನೇ ತಾರೀಕು ತನಕ ನೀರು ಬಿಡಲಿಲ್ಲ ಅಂದ್ರೆ ನಾವು ಉಳಿದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಅದನ್ನ ಒಂದು ಮನವಿ ಪತ್ರ.
ಯಾವಾಗಾದ್ರೂ ಒಂದು ಸ್ಟ್ರೈಕ್ ಮಾಡೋದು. ಈಗ 17 ಕೊಟ್ಟರೆ ಸರ, 17 ಡೇಟ್ ಕೊಟ್ಟರೆ ತಪ್ಪಾಗ್ಯದ. ಅವ್ರು ಹೇಳೋದು.
ಯಾವ್ದು? ಏ ಸುಮ್ಮನೆ ಹಂಗೆ ಮಾತಾಡ್ತಾರೆ, ಹಂಗೆ ಮಾತಾಡ್ತಾರೆ ಬಿಡು ಗದ್ದೆಪ್ಪಣ, ಕೂತ್ ಮಾತಾಡಕ್ ಗಂಟು ಹೋಗಲ್ಲ. ಡ್ಯಾಮ್ನ್ಯಾಗ ನೀರಾವ ಇಲ್ಲ, ಅದಂತೂ ಗೊತ್ತದ. ಡ್ಯಾಮ್ನ್ಯಾಗ ನೀರಾವ ಇಲ್ಲ. ಮತ್ತೆ ತಡಿ. ಡ್ಯಾಮ್ನ್ಯಾಗ ನೀರು ಒಂದೇಳೆ ಡ್ಯಾಮ್ನ್ಯಾಗ ನೀರು ಇದ್ದಿಲ್ಲ. ಯಾಕೆ ಆಂಧ್ರಕ್ಕೆ ರಾತ್ರಿ, ತೆಲಂಗಾಣಕ್ಕೆ ರಾತ್ರಿ ಕಳು ಕಳುವಲೆ ನೀರು ಬಿಟ್ರಿ? ನನ್ನ ರಾಜುಗೌಡ ಸುಳ್ಳು ಹೇಳೇನಂತ ತಿಳಿರಿ. 10 TMC ನೀರು ಬಿಟ್ಟಿಲ್ಲ, ನಿಮ್ದೇ ಹಿಡ್ಕಂಬ 1.2 TMC ನೀರು ಬಿಟ್ಟಿ ಅಂತ. 1.2 TMC ಅಂದ್ರೆ ನಮ್ಮ ತಾಲೂಕಿಗೆ ಒಂದು ವಾರಕ್ಕೆ ಒಂದು 10 ದಿನ ನೀರು ಬರ್ತದೆ, ವಾರದಿಂದ 10 ದಿನ.
10 ದಿವಸ 10.
ಅಲ್ಲಲ್ಲ, ನಮ್ಮ ತಾಲೂಕದ ಹೇಳ್ತೇನೆ, ಇಡೀ ನೀರಾವರಿ ಎಲ್ಲದಕ್ಕೂ ಬಿಟ್ರೆ 2 ದಿನ ನೀರು ಬರ್ತದೆ. ನಿಮ್ ಪ್ರಕಾರ 2 ದಿನದ ಅಂತ ಕಸ್ಕಂದ್ರಲ್ಲ.
ಈಗ ಹಂಗೆ ಅಂತಂದ್ರೆ ಕೊಯ್ನಾದಿಂದ ನಮಗ್ ನೀರು ತೊಂದ್ರೆ ಅಲ್ಲ, ಬಿಡಿಸ್ರಿ. ಕೊಯ್ನಾದಿಂದ ಬಿಡಿಸ್ರಿ. ಇಲ್ಲೇ ನೀರವ. ಏನಾಗ್ಯದಪ್ಪ ಅಂದ್ರೆ ನಾವು ಬಿಜಾಪುರ ರೈತ ಲೀಡರ್ಸ್ ಏನಾರಲ್ಲ, ಬಿಜಾಪುರ ಬಾಗಲಕೋಟೆ ಲೀಡರ್ಸ್ ಬಹಳ ಒಂದಾಗಿ ರೈತರ ಪರ ಹೋರಾಟ ಮಾಡ್ತಾರೆ. ಬಹಳ ಒಂದಾಗಿ ಅವ್ರ ಕಬ್ಬಿಗಿನ್ನ ನೀರು ಸ್ಟಾಕ್ ಇಟ್ಕಂತಾರ. ಇನ್ನೂ 10ರಿಂದ 15 TMC ನೀರು ಅಲ್ಲಿ ಉಳಿತಾವ, ಕುಡಿಯೋ ನೀರಿಂದ ಅಂತ ಸುಳ್ಳು ಹೇಳ್ತಾರ. ಇನ್ನೂ 15-20 ನೀರು TMC ಅವ್ರ ಕಬ್ಬಿಗೆ ಹುಡ್ಕಂತಾರ. ನಾರಾಯಣಪುರ ಗೇಟಿಂದ ಬಿಡಂತದಕ್ ನೀರ್ ಬಿಡಂಗಿಲ್ಲ. ನಾರಾಯಣಪುರಿಂದ ಏನು ಹೋಗ್ತಾವ ಅದಕ್ ನೀರ್ ಅವ್ರು ನಮಗ್ ಬಿಡಂಗಿಲ್ಲ. ಅದ್ರಾಗ ನಮ್ಮ ರೈತರು ಕೆಲವು, ಇಲ್ಲಿ ನಮ್ಮ ಶಾಸಕರು ಕೆಲವರು, ನಮ್ಮ ಬರೀ ನಾ ಸುರ್ಪುರದ ಒಂದೇ ಹೇಳ್ತಲ್ಲ, ಬೇರೆ ಭಾಗದವ್ರು ಏನ್ ಬಾಯಿ ಬಲ್ಲ ಇಟ್ಕಂತಾರ, ಏನ್ ಕೇಳಂಗಿಲ್ಲ. ಕೆಲವೊಂದ್ ಜನ ಒಂದು ICC meeting ಹೋಗ್ಲಾರ್ದವ್ರು ಕಂಟಿನ್ಯೂ ಗೆದ್ಕಂತ ಬಂದಾರ. ಯಾರ್ಯಾರು ICC meeting ನಾಗ ಹೋಗಿ ಜಗಳ ಆಡ್ತಿದ್ವಿ, ರಾಜುಗೌಡ ಆಯ್ತು, ಶಿವನಗೌಡ ಆಯ್ತು, ಯಾರು ರೈತರು ಎಲ್ಲರೂ ಸೋತಿವಿ. ಯಾರ ರೀತಿ ರೈತರಿಗೋಸ್ಕರ ಹೊಡೆದಾಡ್ತಿದ್ವಿ, ಎಸ್ ಪಾಟೀಲ್ ಆಗಿರ್ಬೋದು, ರೈತರಿಗೋಸ್ಕರ ಯಾರು ಜಗಳ ಆಡ್ತಿದ್ವಿ ಅವರೆಲ್ಲರೂ ಸೋತಿವಿ. ರೈತರ ಪರ ಯಾರು ಮಾತಾಡ್ತಿಲ್ಲ, ಆರಾಮ್ ಗೆದ್ದು ಬಿಟ್ರ. ಆಗ ಹಂಗಾಗಿ ಹೋದ್ ಸರಿ ಪೀಕ್ ಇದ್ರು ನಮಗೆ ನೀರು ಬರಲಿಲ್ಲ, ಈಗನೂ ಬರಂಗಿಲ್ಲ. ಅದಕ್ಕೆ ನಾವು ನಾಳೆ ಕೆಲವೊಂದು ಒಂದು 8-10 ಗಾಡಿ ಮುಖಂಡರು ಹೋಗಮ್, ಹೋಗಿ ಕರೆಕ್ಟಾಗಿ ನೀವು ಗೇಟ್ ಎತ್ತರಿ, ಕರೆಕ್ಟಾಗಿ ನೀವು ಗೇಟ್ ಎತ್ತಲ್ ಹೋಗಿರಿ, ರೈತರ ಜನರು ನೀರು ಮುಟ್ಟಲ್ ಹೋಗ್ಯಾವ. ಅದನ್ನು ಮತ್ತೆ ಕಂಟಿನ್ಯೂ ನಮ್ಗೆ ಹರಿಸ್ಬೇಕು. ಏಪ್ರಿಲ್ ತನ 10 ನೀವು ಹರಿಸ್ಲಿಕ್ಕಂದ್ರ ಅಂತೇಳಿ ಅವರಿಗೆ ನಾಳೆ ನಾವು ಒಂದು ವಾರ್ನಿಂಗ್ ಕೊಟ್ಟು ಬರಮು. ಕೊಟ್ಟು ಬಂದ್ಮೇಲೆ ನೀವು ಯಾವ ದಿನ ಹೇಳ್ತಾರೆ ಒಂದಿನ ಹೋದ್ರ ಹಂಗಿಂಗ್ ಹೋಗ್ಬಾರ್ದು. ನಾಳೆ ಹೆಂಗ್ ತೀರ್ಮಾನ ಮಾಡಿದೆ ಹೋಗ್ಬೇಕಂತ ಅಂತದ ಓದಿವಪ್ಪ ಅಂತಂದ್ರ ಇವತ್ತಿಗೆಲ್ಲ ಇನ್ನೊಂದು 10 ವರ್ಷ ಆದ್ರೂ ಈ ಹೋರಾಟ ನೆನಪಿರ್ಬೇಕು ಅವ್ರು. ಸುರ್ಪುರ್ ರೈತರನ್ನ ಯಾರನ್ನ ಎದುರು ಹಾಕ್ಯಂದ್ರು ಸುರ್ಪುರ್ ರೈತರನ್ನ ಎದುರು ಹಾಕ್ಯಬಾರ್ದಪ್ಪ ಅಂತ ಹೇಳಬೇಕು, ಹಂಗಾಗ್ಬೇಕು. ಅದನ್ನ ಸುಮ್ನೆ ಅರಾತುರಿಯಲ್ಲಿ ಡಿಸಿಷನ್ ಮಾಡೋದ್ ಬೇಡ. ಕುಂತು ಏನ್ ಸೌಕರ್ಯ ಎಲ್ಲರೂ ಕುಂತು ಮಾತಾಡಿ ಡಿಸೈಡ್ ಮಾಡಮು. ನಾಳೆ ಹೋಗಿ ಈಗೇನ್ ಅಲ್ಲೆಲ್ಲಿ ಗೇಟ್ ಮುಚ್ಚಕೈತ್ರಿ, ಅದ್ರ ಗೇಟ್ ನ ತೆಗಿಬೇಕು, ಸಂಪೂರ್ಣವಾಗಿ ನೀರು ಮುಟ್ಟಬೇಕು. ಯಾರೇ ರೈತರು ಫೋನ್ ಮಾಡಿದ್ರ ಸೀದಾ ಫೋನ್ ಮಾತಾಡ್ರಿ, ಇಲ್ಲಪ್ಪ ಅಂತಂದ್ರ ನೋಡ್ರಿ ವ್ಯವಸ್ಥೆ ಆದಂತ ನಾಳೆ ಹೋಗಿ ಹೇಳಿ ಬರಮ್. ಏನಂತ ನಿಮ್ಮ ಒಪಿನಿಯನ್ ಏನು? ಅಲ್ಲ ಹೇಳೋದು ಕರೆಕ್ಟ್ ಅದ, ಕರೆಕ್ಟ್ ಅದ, ತಪ್ಪ ತಪ್ಪ ಏನಿಲ್ಲ ಕುಂತ ದೊಡ್ಡ ತಪ್ಪು ಯಾವ್ದಿಲ್ಲ ನೋಡ್ರಿ.
ನಮಗೆ ಏನು ಕರೆಕ್ಟ್ ನಿರ್ಣಯ ಏನು ಕರೆಕ್ಟ್ ಅದು.
ಲೆಕ್ಕದ ಮ್ಯಾಗ ಹೋಗ್ಬೇಕು.
ನಾವು ಸೋತರಿ
ಲೆಕ್ಕದ ಮ್ಯಾಗ ಹೋಗ್ಬೇಕು.
ಸರಿಯಾಗಿ ಎತ್ತರ ಅಂತ ಹೇಳ್ಬಾರ್ದು.
ನಮ್ಮ ಕಡೆ 1.5 ಫೂಟ್ ಅಷ್ಟೇ ಎತ್ತಾರೆ.
ಈಗ ನೀವೇನು ಹೇಳಿದ್ರೆ ಅಷ್ಟೇ.
2 ಫೀಟ್ ಎತ್ತಾನ, ಮತ್ತೆ ಬೆಳಗ್ಗೆ ನಟ್ಟಿಗೆ 12 ಗಂಟೆ ಇಳಿಸ್ಬಿಡ್ತಾರೆ.
ಸರ್. ಆಮೇಲೆ ಸರ್, ಈಗ ಕಂಪ್ಯೂಟರೈಸ್ಡ್ ಯಾವಲ್ಲ ಸರ್, ಗೇಟ್ಗಳು ಯಾವ ತುಂಬಿರ್ತಾವ ವಿಷಯದ ಬರಂಗಿಲ್ಲ ಸರ್. ಕಂಟಿನ್ಯೂಸ್ ಓಪನ್ ಇಟ್ಬಿಡ್ತಾರೆ ಸರ್. ಲಾಸ್ಟ್ ಟೈಲ್ ಬರೋದಿಲ್ಲ, ಅಲ್ಲಿ ಮೇಲ್ಗಡೆ ಓಪನ್ ಇದ್ದಾಗ ಒಟ್ಟ ಬರಲ್ಲ ಸರ್. ನಾವು ಎಷ್ಟು ಸಲ ಸಾವಿರ ಸಲ ಗೇಟ್ ಇಳಿಸಿ ಇಳಿಸಿ ಅಂದ್ರೆ ಇಳಿಸಂಗ ಮಾಡ್ತೇವೆ ಸರ್. ವಿದಿನ್ ಒಂದು ಅರ್ಧ ತಾಸಿನಾಗ ಮತ್ತೆ ಯಾವ ಜಿಡಿತೈತೆ ಫೋನ್ ಯಾರು ಬರೋ ಹೋದ ತಕ್ಷಣ ಮತ್ತೆ ಯಾವ ಜಿಡಿ ಸರ್. ರಾತ್ರಿ ಬೆಳತನ ಮಕ್ಕೊಂಡ್ ಮಕ್ಕಳು ಸತ್ತೋಗ್ಬಿಡ್ತಾರೆ ಸರ್. ಲಾಸ್ಟ್ ಈ ಒಂದು ತಿಂಗಳು 2 ತಿಂಗಳದೊಳಗೆ
ಸುಮ್ಮನೆ ತೊಗರಿ ಕಟ್ಟಿದ್ವಿ ಗೇಟ್ ಮೇಲೆ
25 sir, 25 to 30% ಇದ್ರೊಳಗೆ ಅಧಿಕಾರಿಗಳು ಭಾಳ ಕೈ ಹೊಡೆದ ಸರ್. ಇಲ್ಲ, ಫ್ಲೈಟ್ ಮಾಡೋದನ್ನ ಹಾಕ್ಬಿಡ್ತಾರೆ. ಇಲ್ಲ, ನಿಜ ಸರ್, ನಿಜ ಕಷ್ಟ ಆಗಿದೆ 2 ತಿಂಗಳಿಂದ.
ಈಗ ನಾವಪ್ಪ ಅಂತಂದ್ರ ಒಬ್ಬರು ಕೆಲವೊಬ್ರು ಕಾಂಗ್ರೆಸ್ ಅಂದ್ರೆ ಬಿಜೆಪಿ ಪಾರ್ಟಿ ಹೊಡೆದಲ್ಲ ಅಂತಾರೆ.
ನೋಡುವ, ಎಲ್ಲಿವರೆಗೆ ನಮ್ಮ ರೈತರು ಕಾಂಗ್ರೆಸ್ ಬಿಜೆಪಿ ಅಂತ ಸಾಯ ಸಾಯ ರೈತರೇ. ನಾ ಹೇಳ್ತೀವಲ್ಲ, ರೈತರೆಲ್ಲ ಒಂದೇ. ಈಗ ಏನಾಗ್ತದ ಗೊತ್ತಾನ, ಮಂಡ್ಯದಾಗ ಒಂದ್ಸರಿ ಸ್ಟ್ರೈಕ್ ಕರೆದು ರೈತರು, ಮಂಡ್ಯದಾಗ ಒಂದ್ಸರಿ ಸ್ಟ್ರೈಕ್ ಕರೆದ್ರು. ಕರೆದಾಗ ಎಲ್ಲಾ ರಾಜಕಾರಣಿಗಳು ಹೋದ್ರು. ರಾಜಕಾರಣಿಗಳು ಏನ್ ಮಾಡಿದ್ರ ಅಂತಂದ್ರೆ ಕೈ ಬೀಸಿ ಅಂತ ಹೋದ್ರು. ಹಿಂಗ ನಾವು ಇದ್ರಾಗ ಹೋಗ್ತೀವಲ್ಲ, ಎಲ್ಲರ ಕಾರ್ಯಕ್ರಮದಾಗ ಹೋದಂಗ ಹೇಳೋದು ಎದಿ ಮೇಲೆ ಹೆಂಗ್ ಹಿಡಿದು ರೈತ ಹಾರತ್ ನಾ ಕೇಟ್ಬಿಟ್ರು ಮಂತ್ರಿಗೆ MLAಗಳಿಗೆ, ಮಕ್ಕಳೇ ನಮಗ್ ನೀರ್ ಬಿಡ್ಸಕ್ ಬಂದಿರಿ, ಅದು ಬಿಟ್ಟು ಇವೆಲ್ಲ ಕೈ ಮಾಡೋದು ಕಾಲ್ ಮಾಡೋದು ಬಿಟ್ಟು ಬಿಡ್ರಿ ಬರ್ರಿ ಅಂತಂದ್ರ ನಮ್ ಕೂಡ ಕೆಳಗೆ ಹಿಡ್ಕೊಂಡ್ ಹಿಡ್ಕೊಂಡ್ ಮೇಲಿಂದ ಬಿದ್ರಿ ಮಕ್ಕಳೇ, ನೀವು ಅಲ್ಲಿ ಹೋಗ್ಬೇಕು ನಾವಂದ್ರು. ನೀವ್ ಟೆಸ್ಟ್ ಮಾಡಿ ನೋಡ್ರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು ಯಾರಲ್ಲ, ಆ ಭಾಗದ ಮಂಡ್ಯ ಭಾಗದ ನೀರಿನ ಸಮಸ್ಯೆ ಆಗ್ಯದಪ್ಪ ಅಂತಂದ್ರೆ ರೋಡ್ ಮೇಲೆ ಅಡ್ಡಾಡಂಗಿಲ್ಲ, ಹೆಲಿಕಾಪ್ಟರ್ ಅಡ್ಡಾಡ್ತಾರ. ನೀರಾವರಿ ಮಂತ್ರಿ ಆದ್ರ DK Shivakumar ಅವರು ರೋಡ್ ಮೇಲೆ ಅಡ್ಡಾಡಂಗಿಲ್ಲ, ಅವರು ಬೇರೆ ರೈತರು ರೋಡ್ ಕಂಡ್ರೆ ಬಿಡಂಗಿಲ್ಲ. ಇಲ್ಲಿದ್ರ ನಾವು ಅಧಿಕಾರಿಗಳು ಬೈದ್ರು ಬೈಸಂತೀವಿ, ರಾಜಕಾರಣಿಗಳು ಬೈದ್ರು ಬೈಸಂತೀವಿ, ಮನ್ಯಾಗ ಹೆಂಡತಿ ಬೈದ್ರು ಬೈಸಂತೀವಿ. ಆ ಬೈಸನ್ ಬೈಸನ್ ಹೈದರಾಬಾದ್ ನಿಜಾಮನ್ ಗುಲಾಮ್ಗಿರಿಯಿಂದ ನಾವ್ ಇನ್ನೂ ಹೊರಗೆ ಬಂದಿಲ್ಲ ಅವನು. ಹಂಗೆ ಆಗ್ಯದ ಪರಿಸ್ಥಿತಿ. ಅದಕ್ಕೆ ಈಗ ಒಮ್ಮೆಲೆ ನಾವು ಏನ ಹಂಗ ಆ ರೈತರ ಆದಂಗ ನಾವು ಆಗಕ್ ಸಾಧ್ಯ ಇಲ್ಲ. ಆದ್ರೂ ನಮಗ್ ಬೇಕಾದಂತ ಹಕ್ಕಿಗೆ ನಾವು ಹೋರಾಟ ಮಾಡ್ಲಿಕ್ಕಂದ್ರೆ ನಮ್ಗಿಂತ ಹೇಡಿಗಳು ಯಾರು ಇರ್ಲಾರ್ದಂಗ ಆಗ್ತದೆ. ಅದಕ್ಕೆ ನಾವು ಎಲ್ಲಾ ಆಫೀಸರ್ಸ್ಗಳು ಸುಮಾರು ಅಂತೇಳಿ ಕೆಲವೊಂದು ಆವಲ್ಲ, ಅವಕ್ಕೆ ನಾವು ಈ ಸರಿ ನಾಳೆ ಹೋಗಿ ಸಿಇಗೆ ಭೇಟಿಯಾಗಿ ವಾರ್ನಿಂಗ್ ಕೊಟ್ಟು ಬರ್ತೀವಿ. ಅದೇ ಪರಿಸ್ಥಿತಿ ಅವ್ರು ಮಾಡಿದ್ರಪ್ಪ ಅಂತಂದ್ರ ಎಲ್ಲಾರು ಕಲ್ತು ಹೋಗ. ಮತ್ತೆ ನಿನ್ನೆ ಒಬ್ಬನೇ ಯಾಕೆ ಒಳಗಾಕ, ನಿನ್ ಕೂಡ ನನ್ನ ಒಳಗಾಕ ಅಲ್ಲ ಹೇಳ್ತಾನಲ್ಲ. ಅದಕ್ಕೆ ಇವತ್ ನಾಳೆ ಹೋಗಿ ನಮಗ್ ಕಂಟಿನ್ಯೂ ನೀರ್ ಹರಿಬೇಕು, ಏಪ್ರಿಲ್ 10ರ ತನಕ ಬೇಕಂತ ಮೆಮೊರಂಡಮ್ ಕೊಡಮ್ರಿ. ಕೊಟ್ಟು ಸರ್ಕಾರ ಇದಕ್ಕೆ ಕಿವಿ ಕೊಳ್ಳಿಲ್ಲಪ್ಪ ಅಂತಂದ್ರ ನಿಮ್ಮೆಲ್ಲರೂ ಕೂಡ ಏನ್ ತೀರ್ಮಾನ ಅದನ್ನ ಮಾಡಮ್. ಯಾಕ್ರಿ
ಹೆಂಗಾರ ಮಾಡಿ ಉಳ್ಸಂಗ್ ಮಾಡ್ರಿ. ಈಗ ನಾವು ಮಾತಾಡಕ್ ಬರಂಗಿಲ್ರಿ, ಉಳೆ ಮಾತು ಏನು ಮಾತಾ ಬರಲ್ಲ, ಸುಮ್ಮನೆ ಕುಂತಿನ ನಿಮ್ಮ ಬಾಯಿ ನೋಡಂಗ ನಮ್ಗೆ. ನಾವು ನಿಮಗೆ ಮೋಸ ಮಾಡೀವಿ, ಈಗ ನಮ್ಗೆ
ನಿಮಗಂತಲ್ಲ, ನೀವು ಮೋಸ ಮಾಡೋದಂತಲ್ಲ.
ಅಲ್ಲ, ರೈತರಿಗೆ ಮೋಸ ಮಾಡಿ ನಿಮ್ಗೆ ಈಗ ಆ ಸಿಟ್ಟಿಗೆ ನಮ್ಗೆ ಏನೋ ನಾವು ಇದು ಮಾಡ್ತಾರ ಅಂತ ಸುಮ್ಮನೆ ಕೂತ್ಬಿಟ್ಟಿವಿ. ನಾವು ನಿಮ್ಗೆ ಮೋಸ ಮಾಡಿ ಎರಡು ಸಲ ಮೋಸ ಮಾಡಿವಿ ನಾವು ನಿಮ್ಗೆ.
ಸಾವ್ಕಾರ, ಮೋಸ ಮಾಡೋದಂತಲ್ಲ. ಈಗ ಏನಂತಂದ್ರ, ಈಗ ನಿಮ್ಗೂ ನಂದ್ ಏನಾರ ಅವಾಗ ನಾನು ಅಧಿಕಾರದಾಗ ಇದ್ನಂದ್ರ ಇಷ್ಟೊತ್ತಿಗೆ ವಿಧಾನಸೌಧನು ಅಲ್ಲೋಲ ಕಲ್ಲೋಲ ಮಾಡ್ತಿದ್ವಿ. ನಮ್ಮ ಸರ್ಕಾರ ಇದ್ರು ನಾ ಧರಣಿ ಕೂತ್ ನೀರ್ ಬಿಡಿಸಿದ ನಿದರ್ಶನಗಳು ಅವ್ ನಿಮ್ಗೆ.
ಅವ್ರಿ
ನಾವು ಬಟ್ ಈಗ ಅನಿವಾರ್ಯ ನಾವು ಏನಂತಂದ್ರ, ಈಗ ನಿಮ್ ಕೂಡ ಹೋರಾಟ ಬಿಟ್ರೆ ಬೇರೆ ದಾರಿ ಇಲ್ಲ. ನಿಮ್ ಕೂಡ ನಾವು ಒಬ್ಬ ಸಾಮಾನ್ಯ ರೈತರೇ.
ಅಲ್ರಿ, ಅಧಿಕಾರ ಇಲ್ಲ ಅಂತ ಕೇಸ್ ಹೇಳಕೈತ್ರಿ.
MLA ಅಂತಿದ್ರು.
ಅಧಿಕಾರ ಇದ್ರೆ ನಾವ್ ಇಲ್ಲಿ ಸ್ಟ್ರೈಕ್ ಮಾಡಕ್ ಬರ್ತದ್ರಿ. ಅಧಿಕಾರ ಇಲ್ಲ ಅಂದ್ರೆ ಸ್ಟೇಷನ್ ಎಲ್ಲ ಬರಕತ್ತೀರಿ. ಅಧಿಕಾರ ಇದ್ರೆ ಅಲ್ಲೇ ಏನ್ ಮಾಡ್ತಿದ್ರು? ಇಲ್ಲಿ ಯಾವಾಗ ಕಲ್ತವ್ರಿ ಅಧಿಕಾರ ಇದ್ದಾಗ? ನಮ್ಮ ಪರಿಸ್ಥಿತಿ ಈಗ ಬಂತು ಉಂಡ್ರ ಒಳಗೆ 2000 ತಿಂಗಳ ಬರ್ತದ ಸಾಕು, ಅದೊಂದ್ ಸಾಕ್ರಿ ಅದ.
ಇಲ್ಲ,
ಹೋಲಿ 50 ಎಕರೆ 60 ಎಕರೆ ಆಸ್ತಿ ಆ ಕಡೆ.
ಇಲ್ಲ, ಅದಕ್ಕೆ ನಾಳೆ ಕೆಲವೊಂದು ಮುಖಂಡರುಗಳು
ಮತ್ತೆ ಈಗ 40 ಎಕರೆ 20 ಎಕರೆ ಯಾರು ಆಸ್ತಿ ಒಂದ್ ರೈತರು ಇಲ್ರಿ ಈಗ.
ಎಲ್ಲ ಅದಕ್ಕೆ ನಾಳೆ ಕುಂತು ಹೋಗಿ ಧರಣಿ ನಾವು ಅವರಿಗೆ ಮೆಮೊರಂಡಮ್ ಕೊಟ್ಟು ಬರಮ್ರಿ. ಒಂದು ಲೀಡರ್ಸ್ಗಳೆಲ್ಲ ಹೋಗಿ ಕುಂತು ಮತ್ತೆ ಅವರು ಅದೇ ತರ ಮುಂದುವರಿಸಿದ್ರಪ್ಪ ಅಂತಂದ್ರ ಮುಂದುವರಿಸ್ತಾರೆ. ವರ್ಷದೇನಂತಲ್ಲ, ಮುಂದುವರಿಸ್ತಾರ ಅವ್ರು. ಯಾಕಂದ್ರೆ ಅವ್ರಿಗೆ ಮ್ಯಾಲಿಂದ ಇನ್ಸ್ಟ್ರಕ್ಷನ್ ಅಷ್ಟು ಬಂದಾವ. ಅವ್ರಿಗೆ ಹೆಂಗಾರ ನಾಳೆದೊಂದು ಮುಂದೆ ಹಾಕ್ಸೋ ಸ್ಟ್ರೈಕ್ ಹಿಂಪಡೆಯೋಗೋಸ್ಕರ ಇದು ಕೊಟ್ಟಾರ. ನನಗ ಬರೇ ಕ್ಯಾನಲ್ನಾಗ ನೀರ್ ಇರ್ತಾವ, ರೈತರ ಹೊಲಕ್ ನೀರ್ ಇರಂಗಿಲ್ಲ. ಈ ಮಾತನ್ನ ಬೇಕಾದ್ರೆ ಕೆಲವೊಂದ್ ಜನ ರೆಕಾರ್ಡಿಂಗ್ ಮಾಡಿಕೇರಿ. ಕೆನಲ್ದಾಗ ನೀರ್ ಇರ್ತಾವ, ಹೊಲಕ್ ನೀರ್ ಇರಂಗಿಲ್ಲ. ನಾನು ನಾಳೆ ಏನಾದ್ರೂ ನಾನು ಸುಮ್ನೆ ಮಾಡಿದ್ದೆ ಧರಣಿ ಅಂತಂದ್ರೆ ರಾಜುಗೌಡ ಸೋತನ ವಿರೋಧ ಪಕ್ಷದಾಗ ಮಾಡಕತ್ತಾನಂತ. ನಾನು ಹಂಗಂಗ ಸುಮ್ನೆ ಎಲ್ಲಾ ಧರಣಿನೂ ಮಾಡವಲ್ಲ. ನಾನು ಈ ಸುಮ್ನೆ ಜನರಿಗೆ ಕಾಟ ಕೊಡವಲ್ಲ. ಜನರಿಗೆ ತೊಂದರೆ ಆದಾಗ ಸುಮ್ನೆ ಕುಂತ್ರೆ ಅದು ತಪ್ಪಾಗ್ತದ. ಅದಕ್ಕೆ ನಿಮ್ ಕೂಡ ಕುಂತು ಮಾತಾಡಿ ನೀವು ಯಾವ ದಿನ ಹತ್ರ ಆ ದಿನ ಇದ್ರಕ್ಕಿಂತ ದೊಡ್ಡ ಪ್ರಮಾಣದಾಗ ಒಂದು ಧರಣಿ ಮಾಡೋಂಥ ಕೆಲಸ ನಾವು ಮಾಡೋಣ. ಆಗ್ಬೋದ?
ಆಯ್ತು ಆಯ್ತು ಸರ್. ಹಂಗಂತ ಎಷ್ಟು ಜನ ಮಾಡೋಣ, ಅಲ್ಲಿ ಜನ ಮಾಡೋಣ.
15 ದಿನದಾಗ ಮಾಡೋಣ.
ಸ್ವಲ್ಪ ಜೀವ ಇರೋಟ್ಟಿಗೆ ಮಾಡೋಣ.
ಸರ್ 23rd sir 23 gate ಇಳಿಸ್ಲಾರ್ದಂಗೆ ಮಾಡಿಬಿಡಿ.
ಒಂದ್ ನಿಮಿಷ ತಡಿ ಮಾಸ್ಟ್ರ, ತಡಿ ಒಂದ್ ನಿಮಿಷ ತಡಿ. ಈಗ ICC meeting ತೀರ್ಮಾನ ಆಗ್ಯದ. ಅವ್ರು 22ಕ್ಕೆ ಬಂದ್ ಮಾಡೇ ಮಾಡ್ತಾರೆ. ನೀ ಏನ್ ಮಾಡಿದ್ರು 22ಕ್ಕೆ ಮಾಡ್ತಾರ. 1ನೇ ತಾರೀಕು ಬಿಡ್ತಾರ ನೀರು. ಬಿಟ್ರು ಹೆಸ್ರಿಗೆ ಬಿಡ್ತಾರ, ನಿಮ್ ಹೊಲಕ್ ಬರ್ಲಾರ್ದಂಗ ಆಗ್ತಾವ. ಬಂದ್
ಇಲ್ಲ, ಸಲಹಾ ಸಮಿತಿ ಆದ್ಮೇಲೆ
ಸಲಹಾ ಸಮಿತಿ ಮೀಟಿಂಗ್ ಆಗ್ತದ.
ಇಲ್ಲ, ಹಂಗ ಆಗಿಲ್ಲ, ರೂಲ್ಸ್ ಪ್ರಕಾರ ಬಂದು ಮಾಡಿದ್ರೆ.
ಕೋಟೆ ಅಂತಾರ. ನಾನು ಹೇಳೋದ್ ನೀನ್ ಅರ್ಥ ಮಾಡ್ಕಂಗಿಲ್ಲ. ಈಗ ಏನ್ ಕಂಟಿನ್ಯೂ ಬಿಡಂತ ನಾ ನಾಳೆ ಹೋಗಿ ಮೆಮೊರಂಡಮ್ ಕೊಡಮು. ಕೊಟ್ಟು ಈ ಕಂಟಿನ್ಯೂ ಬಿಡೋದ್ರಾಗೂ ಕಳುವು ಮಾಡಕತ್ತಾರ. ಅದನ್ನು ಬೇಡ ಅನ್ನಕತ್ತೀವಿ. ಅದನ್ನಾರ ಕರೆಕ್ಟ್ ಆಗಿ ಬಿಡ್ರಿ. 11,000 ಕ್ಯೂಸೆಕ್ಸ್ ಬದಲು ಈಗ 7,000, 8,000 ಅಂತಾರೆ. 8,000 ಅಲ್ಲ, ಇವತ್ತಾರ ಏನ್ ನೋಡಿದ್ರೆ ನನ್ಗ 6,000ನು ಇಲ್ಲ ಅವು ನೀರ್, 6,000ನು ಇಲ್ಲ. ಸೆವೆನ್ ಅಲ್ಲ, ಫಸ್ಟ್ ಇಂದ ಇಲ್ಲ ನೀರು. ಬಹಳ ಜನಕ್ಕೆ ಟೇಲೆಂಟ್ ಅಂದ್ರೆ ಹಿಂದಿನವ್ರ ಅಂತ ತಿಳಿಬೇಡ್ರಿ. ಎಲ್ಲಾ ಕಡೆನೂ ಟೇಲೆಂಡರ್ ಅದ್ರಿ. ಆ ಕಡೆದ್ರಂತೂ ಸುರ್ಪುರ್ ಭಾಗದವರು, ಆ ಕಡೆ ಆ ಭಾಗದವ್ರು ಅಂತೂ ದೇವ್ರೇ ಕಾಪಾಡಬೇಕು, ಆ ಪರಿಸ್ಥಿತಿ ಅದ. ಅದಕ್ಕೆ ನಾಳೆ ಕೆಲವು ಜನ ಮುಖಂಡರು ಎಲ್ಲರೂ ಸೇರಿ ಹೋಗಿ ಮೇಡಮ್ ಕೊಟ್ಟು ಮತ್ತೆ ತೀರ್ಮಾನ ಮಾಡಬೇಕು.
ಅಲ್ರಿ, ಯಾದಗಿರಿ ಜಿಲ್ಲೆದಾಗ ಮೂರು ಜನ MLAಗಳು ಈಗ ರೂಲಿಂಗ್ದವ್ರು ಯಾರ?
ಯಾದಗಿರಿ ಜಿಲ್ಲೆ ಅಂತ ನಾನು ಹೇಳಂಗಿಲ್ಲ. ಯಾದಗಿರಿ ಜಿಲ್ಲೆ ಜನಪ್ರತಿನಿಧಿಗಳಿಗೂ ಇಲ್ಲಿ ಮುಖಾಂತರ ನಾನು ಮನವಿ ಮಾಡ್ಕೊಂತೇನೆ. ರಾಯಚೂರು ಜಿಲ್ಲೆಯವ್ರಿಗೂ ನಾನು ಮನವಿ ಮಾಡ್ಕೊಂತೀವಿ. ಜೇವರ್ಗಿ MLAಗಳಿಗೂ ಮನವಿ ಮಾಡ್ಕೊಂತೀವಿ. ನೀವು ಎಲ್ಲರೂ ವಿಧಾನಸೌಧ ಹೋಗಿ ವಜ್ಜಲ್ ಮಾನಪ್ಪ ಅವ್ರಿಗೂ ಮನವಿ ಮಾಡ್ಕೊಂತೀವಿ, ಕರೆ ಮಕ್ಕಳಿಗೂ ಮನವಿ ಮಾಡ್ಕೊಂತೀವಿ. ಈ ಭಾಗದವ್ರು ಯಾರ್ಯಾರಾದ್ರಿ ಎಲ್ಲರಿಗೂ ನಿಮ್ಗೆ ಕೈ ಜೋಡಿಸಿ ಮನವಿ ಮಾಡ್ಕೊಂತೀವಿ. ನಾಳೆ ವಿಧಾನಸಭೆಯಲ್ಲಿ ನಡೆಯಂತ ಅಧಿವೇಶನದಲ್ಲಿ ಕಂಟಿನ್ಯೂ ನೀರು ಬಿಡ್ಬೇಕನ್ನೋದ್ರ ಬಗ್ಗೆ ನೀವು ಒತ್ತು ಕೊಡ್ಬೇಕು. ನೀವು ಒತ್ತು ಕೊಟ್ಟು ಅಲ್ಲಿ ಧ್ವನಿ ಎತ್ತಬೇಕು. ಅಲ್ಲಿ ಧ್ವನಿ ಎತ್ತಲಿಕ್ಕೆ ಅಂತಂದ್ರ ಎಲ್ಲಾ ಪಕ್ಷಾತೀತವಾಗಿ ಎಲ್ಲರೂ ಒಂದಾಗಿ ಹೋರಾಟ ಮಾಡ್ಬೇಕು. ಹೆಂಗೆ ಬಿಜಾಪುರ, ಬಾಗಲಕೋಟರು ತಮ್ಮ ಕಬ್ಬು ಬೆಳೆ ಅಂತ ರೈತರಿಗೆ ಒಂದಾಗಿ ಹೋರಾಟ ಮಾಡ್ತಾರ, ನೀವು ಒಂದಾಗಿ ಹೋರಾಟ ಮಾಡ್ಬೇಕು. ಇಲ್ಲಪ್ಪ ಅಂದ್ರೆ ಕಷ್ಟ ಆಗ್ತದೆ. ಬರೀ ಸುರ್ಪುರ್ ರೈತರಿಗೆ ಅಷ್ಟೇ ಸಂಬಂಧ ಅಲ್ಲ ಇದು. ನಾನು ಎಲ್ಲಾ ಜಿಲ್ಲಾಧ್ಯಕ್ಷರಿಗೆ, ರೈತ ಸಂಘ ಜಿಲ್ಲಾಧ್ಯಕ್ಷರುಗಳಿಗೆ, ಎಲ್ಲಾ ಸಂಘ ಸಂಸ್ಥೆಯವರಿಗೆ, ಎಲ್ಲರಿಗೂ ನಾನು ಮನವಿ ಮಾಡ್ಕೊಂತೀನಿ. ದಯವಿಟ್ಟು ನೀವೇನದಲ್ಲ, ಬರೇ ಸುರ್ಪುರದವ್ರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ನೀರಿನ ಪ್ರಾಬ್ಲಮ್ ಅದ. ನಿಮ್ ನಿಮ್ ರೈತರದ್ದು ನೋಡಿ ಎಲ್ಲರೂ ಕಲ್ತು ಹೋರಾಟಕ್ಕೆ ಇಳಿದ್ವಪ್ಪ ಅಂದ್ರ ನಮ್ ರೈತರಿಗೆ ನ್ಯಾಯ ಸಿಕ್ಕಂಗ ಆಗ್ತದ. ಇಲ್ಲ ಅಂತಂದ್ರೆ ನ್ಯಾಯ ಸಿಗಂಗಿಲ್ಲ. ಎಲ್ಲರೂ ಒಂದಾಗೋಣ, ಒಗ್ಗಟ್ಟಾಗಿ ಹೋರಾಟ ಮಾಡಮ ಅಂತ ಎಲ್ಲರಿಗೂ ನಾವು ಮನವಿ ಮಾಡ್ಕೊಳ್ತೀವಿ. ಗೆದ್ದಂತವ್ರಿಗೆ ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೀವಿ. ಯಾವುದೇ ಪಕ್ಷದವ್ರು ಇರ್ಲಿ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ಎಲ್ಲರೂ ಒಂದಾಗಿ ನಾಳೆ ದಿನ ಸೋಮವಾರ ನಡೆಯಂತ ವಿಧಾನಸಭೆಯಲ್ಲಿ ನೀವು ಒಂದಾಗಿ ವಿಧಾನಸಭೆಯನ್ನ ನಡೆಯಕ್ ಬಿಡ್ಲಾರ್ದಂಗೆ ನಮ್ ರೈತರಿಗೆ ನೀರ್ ಕೊಡ್ಬೇಕಂತೇಳಿ ನೀವು ಮನವಿ ಮಾಡಬೇಕು. ಒಂದ್ ವೇಳೆ ಅವರು ನೀರ್ ಕೊಡಂಗಿಲ್ಲ ಅಂದ್ರೆ ಹೆಂಗ್ ತೆಲಂಗಾಣಕ್ಕೆ ನೀರ್ ಬಿಟ್ರಿ? ನಮ್ಗೆ ಇರ್ಲಾರ್ದೆ ನೀವ್ ಹೆಂಗ್ ಬಿಟ್ರಿ? ಪಕ್ಷ ಪ್ರೇಮ ಎರಡನೇದು. ಯಾವಾಗ ಹೆಮ್ಮೆ ಪಕ್ಷ ಪ್ರೇಮ ಎಲೆಕ್ಷನ್ ಇರ್ತದೆ. ರೈತರು ನಮ್ಗೆ ಮಾಲಕರಂದ್ರೆ ರೈತರ ಸಹಾಯಕ್ಕೆ ನೀವು ಪಕ್ಷ ಪ್ರೇಮ ತೋರಿಸಿದ್ರೆ ಅಂದ್ರೆ ಇದಕ್ಕಿಂತ ದೊಡ್ಡ ಪಾಪ ಬೇರೆ ಯಾವ್ದು ಇರಂಗಿಲ್ಲ. ಅದಕ್ಕೆ ಎಲ್ಲರೂ ಒಂದಾಗಿ ಹೋರಾಟ ನೀವು ಮಾಡ್ಬೇಕಂತೇಳಿ ನಿಮ್ಮ ಮುಖಾಂತರ ಮನವಿ ಮಾಡ್ತೀವಿ. ಇವ್ರು ಯಾರಾದ್ರೂ ನಮ್ಮ ಪಕ್ಷದವ್ರು ಹಿಡ್ಕೊಂಡು ಯಾರಾದ್ರೂ ಹೋರಾಟಕ್ಕೆ ಸ್ಪಂದಿಸ್ಲಿಲ್ಲ ಅಂದ್ರೆ ರೈತರು ಅವ್ರ ಮನೆ ಮುಂದೆ ಹೋಗಿ ಕುಂದ್ರಬೇಕು. ಎಲ್ಲಾ ತಾಲೂಕಿನ ರೈತರು ಒಂದು ಅಂಜಿಕೆ ಇರ್ಬೇಕು ನಮಗ. ಜನಪ್ರತಿನಿಧಿಗಳು ರೈತರು ನೋಡೋಣ ಭಯ ಹುಟ್ಟಬೇಕು. ಹಂಗ ಮಾಡಿದ್ರೆ ಮಾತ್ರ ನಮ್ಗೆ ನ್ಯಾಯ ಸಿಗ್ತದ. ಅದಕ್ಕೆ ಇದ್ರ ಎಷ್ಟಾತ ಅಷ್ಟು ನಾವು ಹೋರಾಟ ಮಾಡೋಂಥ ಪ್ರಯತ್ನ ನಾವು ಮಾಡೋಣ.